ಹೌದು ಇದರ ಮಾತಿನ ಅರ್ಥ ಏನದಪ್ಪ ಅಂತ ಕೇಳಿದ್ರೆ ಏನ್ರಿಪ್ಪ ಮಾತಾ ಈ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ ಬೆಳಕ ಹುಟ್ಟಿ ಬಂದ ಬೆಳಕ ದೊಡ್ಡವರು ದೊಡ್ಡ ರಾಜಕಾರಣಿಗಳು ಏನ್ ಮಾಡ್ತಾರಾ ಏನ್ ಮಾಡ್ತಾರೆ ಹುಡಿ ಕಡ್ತಾರ ಗೋಪುರ ಕಡ್ತಾರ ಕರೆ ಅಂತ ಶಕ್ತಿ ನನ್ನಲ್ಲಿ ಇಲ್ಲ ಭಕ್ತಿಗಳು ಬಡವ ಬಡವಿದ್ದೀನಿ ನಾ ಕೇವಲ ಬಡವದಿನಿ ಈ ಕಾಲನೇ ಕೊಂಬಾ ದೇವನೇ ದೇಗುಲ ಶಿರವೇ ಈ ಶಿರವೇ ಹೊನ್ನ ಕಳಸಿಟ್ಟು ಪೂಜೆ ಸಲ್ಲಿಸ್ ಕೂಡಲ ಸಂಗಮಗ ಅಣ್ಣ ಬಸವಣ್ಣವರು ಸಾರಿ ಸಾರಿ ಹಿಡ್ಕೊತ ಬಂದಾರ ಪುಣ್ಯಾತ್ಮರೇ ಹೌದು ಹೌದಿಪ್ಪ ಇಲ್ಲಿ ತನ್ನ ಬಾಳ ಯಥಾಗತವಾಗಿ ಕಾರ್ಯಕ್ರಮ ಹಾಗೆ ಬಂದಾವು ಬಂದವರಿಪ್ಪ ಬಂದ್ರಿ ಹೇಳಿದ್ರು ಏನ್ ಹೇಳ್ತಾರ ಮಾಸ್ತರ ಹಂಜಿ ಮಾತಾಡಕತ್ತಿರತ್ ಹೇಳಿದ್ರು ಅವರು ಸರ್ ನಿಮ್ಗೊಂದು ಮಾತು ತಿಳಿದ ಯಾವಾರು ಇಲ್ಲ ಏನೂ ಯಾಕಂದ್ರೆ ಕಮಿಟಿ ವಿಷಯ ಐದ್ ನಿಮಿಷ ಟೈಮ್ ಕೊಟ್ಟಿದ್ರು ಅದ ನೇರವಾಗಿ ಸಾವತ್ ತಿಳ್ಕೊಂಡು ಬಯಸಲಾರದೆ ಬಂದಿರ ಸಾವತ್ ಅಟ್ಟೆ ವಿಷಯ ಚುಟುಕುಗೊಳಿಸಿ ಅಟ್ಟೆ ಹೇಳಿ ಅಟ್ಟೆ ಹೇಳಿ ನಾ ಪಾಳೆ ಕೊಟ್ಟಿ ಹೌದು ಏನಾಗಿದೆ ಮಾತ ಪಾತಿ ಕೇಳಿದ್ರ ಏನ್ರಿ ಮಾತಾ ಆ ಕಡೆ ಮಾಸ್ತರ್ ಅವ್ರು ಏನಕ್ಕೆ ನಾವ್ ಏನಕ್ಕೆ ನಿಮ್ಮ ಪ್ರಶ್ನೆ ನೀವ್ ತಂದು ಕೊಡ್ರಿ ನಿಮ್ ಪ್ರಶ್ನೆ ನೀವ್ ಏನಕ್ಕೆ ನಿಮ್ ಕೊಡ್ರಿ ಅವ್ರು ಏನಕ್ಕೆ ಅವ್ರ ಕೊಡ್ರಿ ಅಂತ ಹೇಳಿದ್ರು ಆ ಇವ್ರು ಸರ್ ಹನುಮಂತ ಸರ್ ಅವರು ಒಂದು ಮಾತು ಹೇಳಿದ್ರು ಏನ್ರಿಪ್ಪ ಮಾತಾ ಹಾಲು ಮತ್ತದೊಳಗನೆ ವಿಷಯ ಹೇಳಿದ್ರ ಅಂದ್ರ ಬುಕ್ಕ ತಂದು ತೋರ್ಸತ್ತ ಅವ್ರು ಹೇಳಿದ ಕಾಲಕ್ಕ ಅವ್ರೇನೋ ಅವ್ರ ಬುಕ್ಕನೇ ತೋರ್ಸಲ್ ನಾ ಬರೀ ಸ್ವಾತಿ ಇಲ್ಲ ಅಂತ ಹೇಳಿದ್ರು ಬಿಟ್ಟು ಕಲ್ಸಕ್ ಬಂದ್ರೆ ಗರ್ಡಿನ ಮನ್ಯಾಗ ಓದಿನ ಅವ್ರ ಅಂದಿಲ್ಲ ಕರಿಯ ಮೊಬೈಲ್ ಐತಿ ಅಂದ್ರೆ ಕರಿ ಈ ಸಾರಿ ತೋರ್ಸ್ಬೇಕಾಗಿತ್ತು ಯಾಕ ತೋರ್ಸಿಲ್ಲ ಕುರ್ಪಿ ಹಾಕ್ಬಿಟ್ಟು ಬಂದ್ರಿ ಮನ್ಯಾಗ ಗರ್ಡಿನ ಮನ್ಯಾಗ ಓದಿದ್ ಮತ್ತೆ ಬರೀ ಅಟ್ಟೆ ಹೇಳ್ಬೇಕು ಬುಕ್ ಹೆಸರು ಯಾಕೆ ಹೇಳಿದ್ರಿ ಯಾಕೆ ಹೇಳಿದ್ರಿಪ್ಪ ಪಾ ಮಗ ಬಲ್ಲ ತಿಟ್ಟೆ ಹೇಳ್ಬೇಕಾಗಿತ್ತು ಹ್ಮ್ ಅದು ಹನುಮಂತ ಹನುಮಂತ ಸರ್ ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಆ ಬುಕ್ಕ ತರಿಸ ಆತ್ಮವಿಶ್ವಾಸ ನನಗೆ ಯಾಕೋ ಹನುಮಂತ ಸರ್ ಅವರು ಬುಕ್ಕ ತರಿಸಿಲ್ಲ ಮಾತಾಡ್ಲಿಲ್ಲ ಹೌದು ಆ ಕಮಿಟಿ ಅವ್ರಿಗೆ ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಅವ್ರಿಗೆ ಬಿಟ್ಟಿದ್ದು ಯಾಕಂದ್ರ ಹಾಲು ಮತ್ತ ಅಗಳ ಮಾತು ಮಾತಾಡಿದ್ರ ಸರ್ ಇದು ಹಾಲು ಮತ್ತ ತರ್ಲೇ ಬೇಕಂತ ಕರೆ ಅವ್ರ ಪಾಳ್ಯದಾಗ ಹನುಮಂತ ಸರ್ ನೀವು ಮಾತಾಡಬೇಕಾಗಿತ್ತು ಮಾತಾಡ್ಲಿಲ್ಲ ಅದು ನಮ್ ಸ್ವಲ್ಪ ಮನಸ್ತಾಪ ಆಗಿತ್ತು ಇಟ್ಟೇ ಮಾತ ಅವ್ರು ಮಾತಾಡುವಂತ ಮಾತು ಅಲ್ಲಿ ಮಾತಾಡಿದ್ರೆ ಹೌದು ಸರ್ ಇದಕ್ ನಂದು ಒಪ್ಪಿಗೆ ಐತಿ ಇದು ತೋರಿಸಿಲ್ಲ ನಾ ಈ ಸನ್ಯಾಗೆ ಹೇಳುವಂತ ಮಾತಿತ್ತು ಅವ್ರು ಕೇಳಿ ತರಬೇಕಲ್ಲ ಅವರು ಅಂದ ಮಾತೊಳಗೆ ತರಬೇಕಾಗಿತ್ತು ಕರೆ ಅವ್ರು ಯಾಕೋ ತಂದಿಲ್ಲ ಸರ್ ಯಾಕೋ ಕೇಳಿಲ್ಲ ನಮಗ್ ಗೊತ್ತು ಇಲ್ಲಿದು ಇಲ್ಲ ತಂದಿಲ್ಲ ಬುಕ್ಕ ತರ್ಲಿಲ್ಲ ಕರೆ ಸರ್ ಅವರು ಮಾತಾಡೋ ಮೂರ್ದು ಮಾತಾಡಿಕ ಅವರು ಬುಕ್ಕವ ನೆನಪಾರಿಸಿ ಬಿಟ್ಟಿದಾರ ಹೌದು ಇಲ್ಲದ ಬುಕ್ಕದ ವ್ಯವಹಾರ ಇಲ್ಲಿಗೆ ಚುಟುಕುಗೊಳಿಸಿ ಹಾ ವೀರು ಅಣ್ಣ ಏನ್ರಿಪ್ಪ ಇನ್ನೊಂದು ಮಾತು ಹೇಳಿದ್ರು ಅವ್ರು ಏನ್ ಹೇಳ್ತಾರೆ ರೀಪ್ಪ ಮಾತಾ ಯಾರು ಮುಂದರ ಮಾತಾಡ ನಮ್ಮ ಇದ್ರಿಗೆ ಸ್ವಟ್ಟ ಕೆಪಾಸಿಟಿ ತಿಂಡಿ ಮಾತ ನಮ್ಮ ಜೊತೆ ಮಾತಾಡಬೇಡ ಅಂದ್ರು ಆಬಾಬಾ ಬಾ ತಾಲೂಕು ಕೂತು ಸುಬ್ಳ್ಬುರ್ಗಿ ದೂರ ಪಡ್ತಾನ ನೀವ ಸರ್ ಹೇಳಿದ್ರು ಅವ್ರ ಚಿಕ್ಕಡೆ ಕಡೆ ಸರ್ ಅಲಲಲಲ ಸರ ನಿಮಗೊಂದು ಮಾತ್ ಹೇಳುದ ಶ್ರೀಶೈಲ್ ಮಾಸ್ತರ್ ಏನ್ ಹೇಳ್ಬೇಕತ್ ನೋಡ್ರಿಪ್ಪ ಏ ತಂದಿರಿಗೆ ಶ್ರೀಸಲ್ ಮಾಸ್ತಿ ಕೆಪಾಸಿಟಿ ತಿಂಡಿ ನಾ ಕೇಳೇನೆನ ನನಗಂದಿ ಯಾಕಂದ್ರಿಪ್ಪ ಏ ತ್ರಿಸಲ್ ಮಾತ್ರ ತಿಂಡಿದ್ರೆ ಇವತ್ತ ನಾ ಏನಾರ ಹೇಳಿನೇನ ಏನಿಮ್ ಕಾರ್ ಗಂಧದ ಕ್ಯಾಪ್ ಗಂಧದ ಏನೋ ಒಂದಿಲ್ಲ ಅಲ್ಲಾರ ಯಾಕ ನಿಮ್ಮ ಮೈ ಮೇಲ್ ಹಾಕೊಂಡ್ರಿ ಯಾಕೆ ಹಾಕೋತ್ರಿಪ್ಪ ಅವ್ ತಲ ಕೂತ ಬೆಂಕಿ ಸಿಡ್ಲಾಕತ್ತಾನವ ಕರಿ ಮಾರಿ ಬೀರಪ್ಪ ನೀವ್ ಏನಾರ ನಾ ಅಂತ ನಿಮ್ ಬಲ್ಲಿ ರೆಕಾರ್ಡಿಂಗ್ ಇತ್ತಪ್ಪ ಅತಿ ಕೆಳ ತನ್ನ ಮುಂದಿನ ಸಂಧಿ ತೋರ್ಸ್ರಿ ಹಾ ವಿಷಯ ಸುಮ್ ಯಾರ ಯಾರ ಕೇಳಿ ಕಿವಿ ಫೋನ್ ಹಿಡಿದು ಚಾನ ಮಾತಾಡ್ಕೊತ ಬಂದ್ರೆ ಸ್ಟೇಜ್ ಮಾತಾರ ಕೆಲಸ ಆಗಂಗಿಲ್ಲ ಆಗಂಗಿಲ್ಲ ಹೇಳಿದ್ರೀಲಿಕ್ಕಿಲ್ಲ ಹಾ ಅಟ್ಟೆ ವಿಷಯ ಹೌದಾ ವಿಷಯ ಏನದಪ್ಪ ಅಂತ ಕೇಳಿದ್ರ ಏನ್ರಿ ಮಾತಾ ಪ್ರಶ್ನೆಕ ನಾವು ಭಗವಂತ ಎಟ್ಟ ನಿಲ್ಸಿದ ಅಟ್ಟಿ ಹೇಳಿದಿವಿ ನಮ್ಮ ಫೈನಲ್ ಉತ್ತರ ಅದೇ ಐತಿ ಹೌದಾ ಆ ಬೀರ್ ದೇವ್ರ ಮಗ ಫಲ್ಲಾಳ ನಮ್ಮ ಪುರಾಣದೊಳಗೆ ತಂದು ತೋರಿಸ್ತೀವಿ ಮುಂದಿನ ಸಂದಿಗೆ ಅವ್ರಿಗೆ ತಂದು ತೋರ್ಸಂದ್ರ ಅವ್ರ ಸಂದ ಬರ ನಮ್ಮ ಸಂದಿ ಕ್ಯಾಲಿ ಆಡೋ ನಮ್ಮ ತಂಗಿ ಕ್ಯಾಲಿ ಆಡೋ ಹೋಗಿ ನಾನು ತೋರಿಸ್ತೇನೆ ಪುಣ್ಯಾತ್ಮರೇ ವಯಸ್ಸಲ್ಲಾರದೆ ಬಂದಿದ ಜಗತ್ತಿನ ಏನು ಕುರು ಉಳಿಸಿಆನ್ಯ ಬಂಧುಗಳೇನಾಗಿತ್ತ ಮಾತ ಪಾತ ಕೇಳಿದ್ರ ಶೆಟ್ಟಿ ಮನೆತನದವರು ಗರ್ಗನ ಮಡಿವಾಳಪ್ ಮುತ್ತನ ಮಠಕ್ಕೆ ಹೋಗಿದ್ರ ಆತ್ಮೀಯ ಬಂಧುಗಳೇ ಗರ್ಗದ ಮಡಿವಾಳಪ್ ಮುತ್ತನ ಮಟ್ಟಕ್ಕೆ ಬಂದ್ರಹ ಶೆಟ್ಟಿ ಮನೆ ಬಂದು ಗ್ರಿಗದು ಮಡಿವಾಳ ಪುತ್ತನ ಪವಳ್ಯ ಕುತ್ಕೊಂಡು ನಮಸ್ಕಾರ ಮಾಡಿ ಕೇಳ್ತಾರ ಏನತ್ತ ಒಂದು ಪಟ್ಟ ಮುಗಿದ ನನಗರ ಮಕ್ಕಳಿಲ್ಲ ಮಕ್ಕಳು ಅಂದ ಹೌದು ಹೌದು ಇದು ವಿಜಯಪುರ ಶೆಟ್ಟಿ ಮನೆ ತೋನದವರು ಬಯಸು ಬಂದಿದ್ರು ಗರಗದ ಮಡಿವಾಳ ಪುತ್ತನ ಮಟ್ಟಕ್ಕ ಬಯಸು ಬಂದಿರ ಕರೆ ಗರಗದ ಮಡಿವಾಳ ಪುತ್ತೆ ಹೇಳ್ತಾನ ಏನ ಹೇಳ್ತಾನ ನಿಮ್ಮ ಭೋಗದಾಗ ನಿಮ್ಮ ಮನೆ ಬರದಾಗ ಮಕ್ಕಳಿಲ್ಲ ಅಂತ ಹೇಳ ಹೌದು ಹೌದು ಮಕ್ಕಳು ಸತ್ತಾನಿಲ್ಲ ಅಂತ ಹೇಳ್ತಾನ ನೋಡ್ರಿ ಬಯಸು ಬಂದಿದ್ದು ಗರಗದ ಮಡಿವಾಳ ಪುತ್ತೆ ಮಕ್ಕಳ ಕೊಡಲಿಲ್ಲ ಮಕ್ಕಳಿಲ್ಲ ನಿಮ್ಮ ಭೋಗದಾಗ ಅಂದ ಕಾಲಕ್ಕ ಹೊರಗ ಮಠಾ ಬಿಟ್ಟು ಹೊರಗ ಬಂದ ಐದು ವರ್ಷದ ಬಾಲಕ ಸಿದ್ದಪ್ಪ ಇದ್ದ ಮಠದೊಳಗ ಗುರುವಿನ ಸೇವಾ ಮಾಡ್ತಿದ್ದ ಹೂ ಹರಿತಿದ್ದ ಅವಾಗ ಈ ಸತಿಪತಿ ಕುಡ್ಕೊಂಡ ಅಲ್ಲಿ ಕೇಳದಾಗ ಸಿದ್ದಪ್ಪ ಅವ್ರ ಹಿಂಗಿಂಗ ನಡದಂತ ಘಟನೆ ಹೇಳಿದ್ರು ಸಿದ್ದಪ್ಪ ಹೇಳ್ತಾನ ಕರೆ ಬಯಸಿ ಗರಿಗ ಮಡಿ ಮಠಕ್ಕೆ ಬಂದಿದ್ರು ಪುಣ್ಯಾತ್ಮರೇ ಆ ಸಿದ್ದಪ್ಪ ಹೇಳದ ನಿಮಗ ಏನಪ್ಪಾ ಕೇಳಿದ್ರೆ ಗಂಡಸ ಮಗನೇ ಹುಡುತದ ಜೋಳು ತುಕೊಂಡು ಹೊರತ ಸಿದ್ದಪ್ಪ ಕಾರ್ಯಕ್ಕೆ ಕೊಟ್ಟ ಬಂದಿದ್ರ ಕರೆ ಬಯಸಲಾರದೆ ಸಿದ್ದಪ್ಪ ಮಕ್ಕಳು ಕೊಟ್ಟ ಜಗತ್ತಿನ ಕೇರ್ ತುಳಿತ್ತು ಇದು ಬಯಸಲಾರದೆ ಬಂದ ಹೌದು ಸಿದ್ದಪ್ಪನ ಕೈಲಿ ಮಕ್ಕಳ ಸಂತಾನ ಪಡ್ಕೊಂಡು ಹೋದ್ರಯ ಪುಣ್ಯಾತ್ಮರ ಜಗತ್ತಿನೊಳಗೆ ಬಯಸಲಾರದೆ ಬಂದುದು ಶ್ರೇಷ್ಠ ಹೌದು ಹೌದಿಪ್ಪ ಒಂದು ಮಾತು ಹೇಳುದು ಮುದ್ದು ಮುದ್ದುಗೊಂಡ ಸುಗ್ಗಲ ದೇವಿ ಪುಣ್ಯ ಗ್ರಹದೊಳಗು ಹುಟ್ಟಿ ಬಂದ ಸೊಲ್ಲಾಪುರದ ಸಿದ್ದಾರಾಮ ಸಿದ್ದರಾಮ ಎಷ್ಟು ವರ್ಷ ಅರವತ್ತೈದು ಅರವತ್ತೆರಡು ವಯಸ್ಸಾಗಿತ್ತು ಮಕ್ಕಳು ಬೇಕ ಮಕ್ಕಳು ಬೇಕು ಬಯಸ್ಲಾಕತ್ತಿದಳು ಕರೆ ಸುಗ್ಗಲ್ಲ ದೇವಿ ಕರೆ ಬೈಸಲಕ್ಕ ಮಕ್ಕಳು ಆಗಲಿಲ್ಲ ಆಗಲಿಲ್ಲಪ್ಪ ಬಯಸ್ಲಾರ್ದೆ ಸಾಕ್ಷಾತ್ ಮರುಳು ಬಂದು ಒಂದು ಮಕ್ಕಳ ಸಂತಾನ ಕೊಟ್ಟ ಪುಣ್ಯಾತ್ಮರೇ ಬಯಸಲಾರದ ಜಗತ್ತಿನಾಗ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದ ಹೌದೌದು ಇದು ಬಯಸಲಾರದೆ ಕೊಟ್ಟಿತ್ತು ಹೌದು ಹೌದು ಬಯಸಿದ್ರೆ ಕರೆ ಬಯಸಿದ್ರೆ ಮಕ್ಕಳಾಗಲಿಲ್ಲ ಬಯಸಲಾರದೆ ಹೋಗಿ ಸಾಕ್ಷಾತ್ ಹೋಗಿ ಭಗವಂತ ಮಕ್ಕಳ ಸಂತಾನ ಕೊಟ್ಟು ಬಂದ್ ಹೌದು ಕೊಟ್ಟಿಪ್ಪ ಬಯಸಲಾರದೆ ಸಾಕ್ಷಾತ್ ಸೊಲ್ಲಾಪುರ ಸಿದ್ದಾರಾಮನ ಬಲ್ಲಿ ತ್ರೀಶಾಲದ ಮಲ್ಲಿಕಾರ್ಜುನ ಬಂದು ಮಾತು ಕೊಟ್ಟನು ಸರ ಇದು ಬಯಸಲಾರದೆ ಹೌದು ಮಾತೆ ಬರ್ಲತ್ತ ತಿಳ್ಕೊಂಡಂತ ಸಿದ್ದರಾಮಗ ಒಂದು ಸಾಕ್ಷಾತ್ ಏ ಶ್ರೀ ಶ್ರೀಸಲ್ಲದ ಮಲ್ಲಿಕಾರ್ಜುನ ಮಾತು ಕೊಟ್ಟ ಕೊಟ್ಟು ವಿಷಯ ಉಳಿಸ ಒಕ್ಕರೆ ಅಂಜಿ ಮಾತ ಏನ ಕೆಲಸ ಇಲ್ಲ ಹ ಎತ್ತಕ್ಕಿದ್ದಂತ ವಿಷಯಗಳು ನಮ್ಮ ಭಗವಂತ ಏಟ್ ಮುತ್ಯ ಮುತ್ತೆ ಅಮ್ಮ ಅಷ್ಟೇ ಪ್ರಸ್ತಾವನೆ ಮಾಡೋದೈತಿ ಹೌದಾ ಇಲ್ಲಿ ಬಹಳ ವಿಷಯ ನೇರವಾಗಿ ನಮ್ಮ ಪ್ರಶ್ನೆ ಉತ್ತರ ಹೇಳಿದಾರ ನಮ್ಮ ಪ್ರಶ್ನೆ ನಮ್ಮ ತಂಗಿ ಕ್ಯಾಲಿ ಹಾಡಿದ್ರೂ ಪ್ರಶ್ನೆ ಉತ್ತರ ತೋರಿಸುವಂತ ಮಾತನ್ನು ಹೇಳಿ ಹೇಳಿ ಬೇರೆ ಪ್ರಶ್ನೆ ಇನ್ನೊಂದು ಮಾಡಂದ್ರೆ ಮತ್ತೆ ನಮ್ಮ ತಂಗಿ ಕ್ಯಾಲಿ ಹಾಡಾಗ ಇನ್ನೊಂದು ಪ್ರಶ್ನೆ ಅವರಿಗೆ ಮಾಡುವಂತಕ್ಕಂಥ ಮಾತನ್ನು ಹೇಳಿ ಈ ಚಾಲ ಹಾಡಿ ತಂಗಿ ಸರ್ ಜೋಡಿಕಲ್ ಚಾನ್ಸ್ ಕೊಡೋದು